ಕ್ಯಾಲೆಂಡರ್ ಅಂತ ಹೇಳಿದ್ರೆ ಅದು ಕ್ಯಾಲೆಂಡರ್ ಅಲ್ಲ. ನೋಡಿ, ಒಂದು ಕಳೆದ ಬಾರಿ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ ಒಂದು ವರ್ಷ ಆಗೇ ಬಿಟ್ಟಿದೆ, ಅದು ಗೊತ್ತೇ ಆಗಿಲ್ಲ. ಅಂದರೆ ಕಾಲಚಕ್ರ ಅಂತಕ್ಕಂಥದ್ದು ಭಾಳ ಭಾಳ ಬೇಗ ಬೇಗ ವೇಗವಾಗಿ ಹೋಗ್ತಾ ಇರುತ್ತೆ. ಸೊ ಒಂದು ಕಾರಣ ಮಾಡಿಕೊಂಡು ನಾವು ಅದನ್ನು ಸೇರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಮಾನ್ಯ ವಿಜಯ್ ಕುಮಾರ್ ಅವರು. ನಾನು ಬೆಂಗಳೂರಿಂದ ಬರುವಾಗ ಬರೋಕ್ಕೆ ಆಗಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಇಲ್ಲಿ ಬಂದು ನೋಡಿದ್ರೆ ನಾನೇ ಫಸ್ಟ್ ಬಂದಿದ್ದೀನಿ, ಮಿಕ್ಕವರೆಲ್ಲ ಲಾಸ್ಟಲ್ಲಿ ಬಂದರು. ಸೊ 1 ಅವರ್ 10 ಮಿನಿಟ್ಸಲ್ಲಿ ನಾನೇ ಸೆಲ್ಫ್ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಯಾತಕ್ಕೆ ಅಂತ ಹೇಳಿದ್ರೆ, ಎಲ್ಲಿ ನನ್ನ ಜನ ಎಲ್ಲಿ ನಮ್ಮನ್ನು ಅಪೇಕ್ಷೆ ಪಡ್ತಾರೆ ಅಲ್ಲಿ ಇರಬೇಕಾಗ್ತದೆ. ಅಂಬೇಡ್ಕರ್ ಅವರ ಟೈಮನ್ನು ವ್ಯರ್ಥ ಮಾಡೋ ಬದಲು, ಸಮಯವನ್ನು ವ್ಯರ್ಥ ಮಾಡೋ ಬದಲು ಒಂದು ಕಾರ್ಯಕ್ರಮ ಆಗ ಪಡೆದ ಅವರ ಅವಶ್ಯಕತೆ ನಿನಗಿರ್ತದೆ ಅಂತಕ್ಕಂಥದ್ದನ್ನು ಕೂಡ ಅಂಬೇಡ್ಕರ್ ಅವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀರಿ. ಮೊದಲನೇದಾಗಿ ತಮ್ಮೆಲ್ಲರ ಜೀವನದಲ್ಲಿ ಒಳ್ಳೆಯ ದಿನಗಳಾಗಲಿ ಈ 365 ದಿನಗಳು ಕೂಡ. ಮತ್ತು ನಾನು ಸ್ವಲ್ಪ ಭವಿಷ್ಯನ ನೋಡ್ತಾ ಇರ್ತೀನಿ. ಭವಿಷ್ಯದಲ್ಲಿ ಎಲ್ಲ ರಾಶಿಗೂ ಚೆನ್ನಾಗೇ ಇದೆ ಅಂತ ಹೇಳಿದ್ದಾರೆ. ಯಾವ ರಾಶಿಗೂ ಅಷ್ಟು ಕೆಟ್ಟದಾಗಿ ಹೇಳಿಲ್ಲ. ಈ ವರ್ಷ ಎಲ್ಲರೂ ಸಮೃದ್ಧಿಯಾಗಿದ್ದಾರೆ ಅಂತಾರೆ, ತಿರ್ಗಾ ನೋಡೋದ್ರಲ್ಲಿ ಪ್ರಳಯ ಆಗುತ್ತೆ ಅಂತಾರೆ. ಮತ್ತೆ ನ್ಯೂಕ್ಲಿಯರ್ ಬಾಂಬ್ ಹಾಕ್ತಾರೆ, ಕಿಮ್ ಅಂತಾರೆ, ಈ ಕಡೆ ಬೆಟ್ಟ ಗುಡ್ಡಗಳೆಲ್ಲ ಕುಸ್ತೋಗುತ್ತೆ ಅಂತಾರೆ, ತಿರ್ಗಾ ನೋಡಿದ್ರೆ ಎಲ್ಲ ರಾಶಿಯವರು ಚೆನ್ನಾಗಿರ್ತೀವಿ ಅಂತಾರೆ. ಇದು ಪ್ರಕೃತಿ ನಿಯಮ, ಅದೇನು ಮಾಡೋಕ್ಕಾಗಲ್ಲ. ಪ್ರಕೃತಿನ ಕೆಡಿಸಿರ್ತಕ್ಕಂಥವ್ರು ನಾವೇನೆ, ಮನುಷ್ಯರೇನೆ. ಸೊ ಹಾಗಾಗಿ ಭಗವಂತನ ಮೇಲೆ ಭಾರವನ್ನು ಹಾಕಿ ಇರ್ತಕ್ಕಂಥ ಏನು ಭಗವಂತ ಏನು ಅವಕಾಶ ಕೊಡ್ತಾನೆ ಅಷ್ಟರಲ್ಲಿ ನಾವು ಬಾಳಿ ಬದುಕಬೇಕಾಗ್ತದೆ. ಬಟ್ ಎಲ್ಲರೂ ಸಮೃದ್ಧಿಯಾಗಿರ್ಬೇಕು, ಮಕ್ಕಳ ಕುಟುಂಬದ ಏಳಿಗೆ ಆಗ್ಬೇಕು. ನನಗೆ ನಮ್ಮ ತಂದೆಯವರು, ನಾನು ಹುಟ್ಟಹಬ್ಬ ಬಂದಾಗ ನಾನು ಹೋಗಿ ಕೇಳ್ತಾ ಇದ್ದೆ, ಅಪ್ಪ ನಂದು ಹುಟ್ಟಹಬ್ಬ ಅಂತೇಳಿ. ಅವಾಗ ಅವ್ರು ಒಂದು ಮಾತು ಹೇಳ್ತಾ ಇದ್ರು, ಅದು ಸಂಭ್ರಮ ಪಡೋದಲ್ಲಪ್ಪ, ಒಂದು ವರ್ಷನ ನೀನು ಹಿಂಗ್ ಕಳೆದೆ ಅಂತ ಹಿಂದಕ್ಕೆ ಹೋಗಿ ನೋಡ್ಬೇಕು, ಯಾವ ರೀತಿ ಉಪಯೋಗಿಸ್ಕೊಂಡಿದ್ಯಾ ಈ ಒಂದು ವರ್ಷನ ಅಂತೇಳಿ ಅದನ್ನ ನೀನು ತಿಳ್ಕೊಬೇಕ ಹೊರತು ನೀನು ಸಂಭ್ರಮ ಪಡೋದಕ್ಕೆ ಏನೂ ಇರೋದಿಲ್ಲ ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳ್ತಾ ಇದ್ರು. ಹಾಗಾಗಿ ಅದು ಹುಟ್ಟುಹಬ್ಬನೇ ಆಗ್ಲಿ ಯಾವುದೇ ಆಗ್ಲಿ, ಸೊ ಮೊನ್ನೆ ಎಲ್ಲ ತಾವು ನೋಡಿದ್ದೀರಾ, ಇಡೀ ಪ್ರಪಂಚದಲ್ಲಿ ಒಂದು ದಿನಾನ ಆಚರಿಸ್ತಕ್ಕಂಥದ್ದು ನ್ಯೂ ಇಯರ್ ಡೇ. ಸೊ ಯಾವ ಫೋನ್ಗಳು ಸಿಗ್ತಿರ್ಲಿಲ್ಲ, ನಾವು ಸಾಕಷ್ಟು ಜನಕ್ಕೆ ಟ್ರೈ ಮಾಡಿದ್ವಿ, ನಮಗೂ ಸಿಕ್ಕಿಲ್ಲ, ಬಹಳ ಜನ ನಿಮ್ಗಳಿಗೂ ಸಿಕ್ಕಿಲ್ಲ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಈ ಥರದಲ್ಲಿ ಮುಖಸ್ತುತವಾಗಿ ನಾವು ಭೇಟಿಯಾದಾಗ ಆ ಒಂದು ಸಂಬಂಧಗಳು ಬೆಳೀತಕ್ಕಂಥ ರೀತಿ ನೀತಿಗಳೇ ಬೇರೆ ಇರ್ತದೆ. ಸೊ ಹಾಗಾಗಿ ಈ ಭಾಳ ಈ ಮೊಬೈಲ್ಗಳು, ಟಿವಿಗಳೆಲ್ಲ ಭಾಳ ಮನುಷ್ಯನ ದೂರ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇಂಥ ಒಂದು ಕೆಲವು ಗಳಿಗೆಗಳು ನಾವು ಕಳೆದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಅದು ನಮಗೆ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಹೊಸ.
ಯಾವುದೇ ರೀತಿಯಾದ ನೀವು ನೋಡ್ತೀರಾ, ಚುನಾವಣೆಯಲ್ಲಿ ಸಮೀಕ್ಷೆ ಮಾಡ್ತಾರೆ ಗೊತ್ತಾ? ಈಗ ಚನ್ನಪಟ್ಟಣದಲ್ಲಿ ಚುನಾವಣೆ ಅಂದರೆ ಗೌಡ್ರು ಇಷ್ಟು ಜನ, ಕುರುಬರು ಇಷ್ಟು ಜನ, ಎಸ್ಸಿಗಳು ಇಷ್ಟು ಜನ, ಬೆಸ್ಟ್ರು ಇಷ್ಟು ಜನ, ಲಿಂಗಾಯತರು ಇಷ್ಟು ಜನ ಅಂತಾರೆ. ಆದರೆ ಗಾಣರು ಇಷ್ಟು ಜನ ಅಂತ ಎಲ್ಲಾದ್ರೂ ಹೇಳಿದ್ ನೋಡಿದ್ದೀರಾ? ನಾವೇ ನರ್ಸತ್ತೋ ಇದ್ದೀವಾ? ನಾವು ಜೀವಸಹಿತ ಇಲ್ವಾ? ಗಾಣರು ಯಾರು ಇಲ್ವಾ? 45 ಲಕ್ಷ ಜನ ಇದ್ದೀವಿ. ನಮ್ಮನ್ನು ಈ ರೀತಿ ಕಡೆಗಣಿಸ್ತವ್ರೆ. ಇದು ಈ ರೀತಿ ಆಗಬಾರ್ದು, ಈ ರೀತಿ ಆಗಬಾರ್ದು. ಬೇರೆ ಎಲ್ಲ ಜಾತಿಗಳಿಗೆ ಏನು
ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀರಾ, ಏನು ಆಶಯಗಳಿದೆ ತಮ್ಮ ಈ ಒಂದು ಮಹಾಸಭೆ ವತಿಯಿಂದ?
ಕ್ಯಾಲೆಂಡರ್ ಬಿಡುಗಡೆ ಔಪಚಾರಿಕವಾಗಿ ಅದು ಎಲ್ಲರೂ ಮಾಡೋ ರೀತಿಯೇ ನಾವು ಮಾಡಿದ್ದೀವಿ, ಅದರಲ್ಲೇನು ವಿಶೇಷತೆ ಇಲ್ಲ. ಆದರೆ ಈ ಮುಖಾಂತರ ನಾನು ಏನು ಹೇಳಿದೆ ಅಂದರೆ, ಸಮಾಜಕ್ಕೆ ನಾನು ಸ್ಪೀಚ್ ಮಾಡುವಾಗಲೂ ಹೇಳಿದೆ, ನಮ್ಮ ಜನ ಸಂಘಟನೆಯಲ್ಲಿ ತೊಡಗಿಸ್ಕೋಬೇಕು. ನಮಗೆ ಸಾಮಾಜಿಕವಾಗಿ ತುಂಬ ಅನ್ಯಾಯ ಆಗ್ತಾಯಿದೆ. ಇಡೀ ಮೈಸೂರು ನಗರದಲ್ಲಿ ಯಾರೂ ಒಬ್ಬರು ಜನಪ್ರತಿನಿಧಿಗಳಿಲ್ಲ. ಅನಂತಣ್ಣ 80, 75, 80 ವರ್ಷದ ಯುವಕರು. ಈಗ ಅವ್ರು ಹೊಂಟೋಗ್ಬಿಟ್ರೆ ನಮ್ಗೆ ಯಾರೂ ಮಾರ್ಗದರ್ಶಕರಿಲ್ಲ, ಹೌದಲ್ವಾ? ನಮಗೆ ಮೀಸಲಾತಿನೂ ಇಲ್ಲ. ಇಂಥ ತೀರಾ ಮೈಕ್ರೋಸ್ಕೋಪಲ್ಲಿ ಹುಡುಕ್ಬೇಕು ನಾವು. ಎಷ್ಟು ಸಣ್ಣ ಒಂದು ಜಾತಿ ಅಂತಂದರೆ, ನಾವು 108 ಜಾತಿನಲ್ಲಿ ನಮ್ಮ ಜಾತಿನ ಗಾಳಿ ಕೊಡಬೇಕು. ಯಾಕೆಂದರೆ ನೀವು ಸರ್ಕಾರದವರು ನಮಗೆ ಮಾನ್ಯತೆ ಕೊಡಲಿಲ್ಲ ಅಂದರೆ ನಾವು ಬೆಳೆಯೋದಕ್ಕೆ. ನಮ್ಮಲ್ಲಿ ವಿದ್ಯಾವಂತರು ಕಮ್ಮಿ, ಎಲ್ಲ ವ್ಯವಸಾಯ ಸಣ್ಣ ಪುಟ್ಟ ದಿನಗೂಲಿ ಮಾಡೋಂಥವ್ರು, ಪ್ರತಿ ದಿವಸ ಅಂತ ಹೊಟ್ಟೆ ಪಾಡ್ಗೋಸ್ಕರ ಅವರು ಯಾವ ಸಂಘಟನೆಯಲ್ಲೂ ತೊಡ್ಕೊಳಕ್ಕೆ ಆಗಲ್ಲ. ಈ ಹೆಣ್ಮಕ್ಳು ಎಲ್ಲ ಒಂದು 10,000 20,000 ಬಟ್ಟೆ ಅಂಗಡಿಗೆ ಮತ್ತೊಂದು ಅಲ್ಲಿ ಇಲ್ಲಿ ಮನೆ ಕೆಲಸಕ್ಕೆ ಇಂಥ ಹೋಯ್ತಾದ್ರೆ ನಮ್ಮಲ್ಲಿ ವ್ಯವಸಾಯ ಭೂಮಿನೇ ಇಲ್ಲ. ವ್ಯವಸಾಯ ಭೂಮಿನೇ ನಮ್ಮ ಜನಾಂಗಕ್ಕೆ ಬಂದಿಲ್ಲ. ರೈತರು ಅಂದರೆ ವ್ಯವಸಾಯ ಭೂಮಿ ಇರ್ತದೆ, ಗೌಡರು ಅಂದರೆ ವ್ಯವಸಾಯ ಭೂಮಿ ಇರ್ತದೆ, ಲಿಂಗಾಯತರು ಅಂತಂದರೆ ಅವ್ರಿಗೆ ಮತ್ತೊಂದು ವ್ಯವಹಾರ ಇರ್ತದೆ. ನಮ್ಗೆ ಯಾವುದೇ ರೀತಿ ಇಲ್ಲ. ಇದು ರಾಜರು ಮಹಾರಾಜರ ಕಾಲದಿಂದ ಅವತ್ತೇನೋ ಎಣ್ಣೆ ಗಾಣ ಹರಿತಿದ್ವಿ, ಆ ಎಣ್ಣೆಗೆ ಡಿಮ್ಯಾಂಡ್ ಇತ್ತು. ಅವತ್ತೊಂದು ದಿವಸ ಎಲ್ಲರೂ ನಮ್ಮನ್ನ ಕೈಲಿ ಮಾಡಿದಂಥ ಎಣ್ಣೆನೇ ತಗೋತಾ ಇದ್ರು. ಅವಾಗ ನಮಗೆ ಹೊಟ್ಟೆಪಾಡು ನಡೀತಾ ಯಾರೂ ಇಲ್ಲ. ನಮ್ಗೆ ಅದ್ರಲ್ಲಿ ಮೀಸಲಾತಿ ಕೊಡಬೇಕು. ಈಗೇನಂತಂದ್ರೆ ಸನ್ಫ್ಲವರ್ ಆಯಿಲ್ ಯಾರು ಮಾಡ್ತಾವ್ರೆ ತಮಗೆ ಗೊತ್ತಿರ್ಬೋದು, ಬೇರೆ ಧರ್ಮದವ್ರು ಮಾಡ್ತಾ ಇರೋದು. ಅಂಥ ದೊಡ್ಡ ವ್ಯವಹಾರನ ಸನ್ಫ್ಲವರ್ ಮಾಡ್ತಾ ಇರೋದು ಬೇರೆ ಧರ್ಮದವರು ಅಲ್ಲ, ಮಾಡಲಿ ಅವ್ರ ಸತ್ಯಾನುಸಾರ. ಆದರೆ ನಮ್ಮವ್ರು ಮಾಡೋದಕ್ಕೆ ಒಂದು ಸರ್ಕಾರದಿಂದ ಲೋನ್ ಆಗ್ಬೋದು, ಸಬ್ಸಿಡಿ ಆಗ್ಬೋದು, ಈಗೆಲ್ಲ ಕೊಡ್ತಾ ಇದ್ದಾರೆ. ಬಟ್ ಅದೇನು ಸಾಲದು, ಅದನ್ನು 10 ಜನಕ್ಕೆ ಆಗಂಗೆ ಕೊಡ್ತಾ ಇದ್ದಾರೆ. 10 ಜನರ ಮಧ್ಯದಲ್ಲಿ ನಾವು ಹೋಗಿ ತಗೊಳಕ್ಕೆ ಆಗಲ್ಲ. ನಮ್ಮದೇ ಆದ ಒಂದು ಪರ್ಸೆಂಟೇಜು ಮೀಸಲಾತಿ ಕೊಟ್ಟರೆ ನಮ್ಮ ಸಮಾಜ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ. ನಮ್ಮ ಹಿಂದುಳಿದ ನಾಯಕರಾದಂಥ ಸನ್ಮಾನ್ಯ ಶ್ರೀ ನಮ್ಮ ಮುಖ್ಯಮಂತ್ರಿಗಳು, ಹಿಂದುಳಿದ ನಾಯಕರು ಅಹಿಂದ ವರ್ಗದವರು, ಅವ್ರು ಇರುವಾಗಲೇ ನಮ್ಮ ಸಮಾಜಕ್ಕೆ ಏನಾದ್ರು ನ್ಯಾಯ ಸಿಗಬೇಕೇ ಹೊರತು ಬೇರೆ ಇದರಿಂದ ಆಗಿಲ್ಲ. ನಮ್ಮ ದೇಶದ ಪ್ರಧಾನಿಗಳು, ನಮ್ಮ ಪ್ರಧಾನಿಗಳು ಹೆಮ್ಮೆ ಅಂತ ಹೇಳ್ಕೊಬೋದು, ನಮ್ಮ ಜನಾಂಗದ ಪ್ರಧಾನಿಗಳಾಗಿದ್ದಾರೆ. ಅದು ನಮ್ಮ ಒಂದು ಭಾಗ್ಯ ಅಂತ ಹೇಳ್ಕೊತೀವಿ. ಆದರೆ ವಿಶ್ವಕರ್ಮದಲ್ಲಿ ನಮ್ಮ ಜನಾಂಗನ ಕಡೆಗಣಿಸಿದ್ದಾರೆ. ಅದು ಏನಕ್ಕೆ ಅಂತ ಗೊತ್ತಾಯ್ತಲ್ಲ. ನಮಗೆ ಉಳೋದಕ್ಕೆ ಭೂಮಿನೂ ಇಲ್ಲ, ವ್ಯಾಪಾರ ಮಾಡೋದಕ್ಕೆ ಹಣವೂ ಇಲ್ಲ, ಯಾವುದೇ ಈಗ ಬದುಕು ಕಟ್ಟಿಕೊಳ್ಳೋದಕ್ಕೆ ದಾರಿ ಇಲ್ಲ. ಇದರಲ್ಲಿ ವಿಶ್ವಕರ್ಮದಲ್ಲಿ ಸೇರಿಸೋದ್ರಿಂದ ಭಾಳ ಅನುಕೂಲ ಆಗ್ತದೆ ಅಂತ ನಾನು ಗಾಣಿಗ ಮಹಾಸಭಾ ವತಿಯಿಂದ ರಾಜ್ಯ ಮಟ್ಟದ ಅಧ್ಯಕ್ಷನಾಗಿ ನಮ್ಮ ಜನಾಂಗದ ಪರವಾಗಿ ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಪ್ರಧಾನಮಂತ್ರಿಗಳಲ್ಲಿ, ಮುಖ್ಯಮಂತ್ರಿಗಳಲ್ಲಿ ನೋಡಿ ನಮಗೆ ನಿಗಮ
ಹೋರಾಟ ಶುರು ಮಾಡ್ತಾರೆ. ಯಾಕೆಂದರೆ ಆ ಭಾಗದಲ್ಲೆಲ್ಲ ಮೀಸಲಾತಿ ಅನುಸಾರವಾಗಿ ಸಮುದಾಯಕ್ಕೆ ಸಿಗಬೇಕಾದಂಥ ರಾಜಕೀಯ ಸ್ಥಾನಮಾನದ ಬಗ್ಗೆ ಇಲ್ಲಿಂದ ಹೋರಾಟ ಮಾಡ್ತೀರಾ ಹೇಗೆ?
ಹೌದು, ನಾವು ಅದಕ್ಕೋಸ್ಕರನೇ ನಾನು ಸ್ಪೀಚ್ ಮಾಡುವಾಗಲೂ ಹೇಳಿದೆ, ನಮ್ಮ ಸಮಾಜಕ್ಕೆ ಯಾವುದೇ ಮೀಸಲಾತಿ ಇಲ್ಲ, ರಾಜಕೀಯ ಮೀಸಲಾತಿ ಬೇಕು. ಯಾರೇ ಬೆಳಿಬೇಕು ಅಂತಂದರೆ ಇವತ್ತು ರಾಜಕೀಯ ಮೀಸಲಾತಿ ಬೆಳೆದಿರೋರೇ ಕೇಳ್ತಾ ಇದ್ದಾರೆ, ತಮಗೆ ಗೊತ್ತಿರ್ಬೋದು. ಬನ್ನಿ ಸರ್ ಮುಂದೆ, ಬೆಳೆದಿರೋರೇ ಕೇಳ್ತಾ ಇದ್ದಾರೆ ಇವತ್ತು ದಿವಸ ಮೀಸಲಾತಿನ, ತಮಗೆ ಗೊತ್ತಿರ್ಬೋದು. ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ರಾಜ್ಯದಲ್ಲಿ 4 ಬಾರಿ 5 ಬಾರಿ ಮುಖ್ಯಮಂತ್ರಿಗಳಾಗಿರ್ತಾರೆ, ಮಂತ್ರಿಗಳಾಗಿರ್ತಾರೆ, ಹೌದಾ ಇಲ್ವಾ? ಅವ್ರುಗಳೇ ನಮಗೆ ಮೀಸಲಾತಿ ಬೇಕು, ನಾವು ಹಿಂದುಳಿದಿದ್ದೀವಿ ಹಿಂದುಳಿದಿದ್ದೇವೆ ಅಂತಾರೆ. ನಾವು ಮುಖ್ಯಮಂತ್ರಿನೂ ಇಲ್ಲ, ಒಂದು ಯಾವುದೇ ಒಂದು ಅಧಿಕಾರನ ಅನುಭವಿಸಿಲ್ಲ, ಯಾವುದೇ ರೀತಿಯ ಒಂದು MPಗಳಿಲ್ಲ, MLAಗಳಿಲ್ಲ. ಇದ್ರೂ ಕೂಡ ಅವರು ನಮ್ಮ ಶಿವಜ್ಯೋತಿ ಮಠದವರಲ್ಲ, ಅವರು ಬೇರೆ ಬೇರೆ ತೆಲುಗು ತಮಿಳು ಇರೋಂಥವ್ರು, ಕನ್ನಡದವರು ಯಾರೂ ಇಲ್ಲ. ಈಗಾದರೆ ಯಾರು ನಮ್ಮ ಸಮಸ್ಯೆನ ಹೇಳೋರು ಯಾರು? ನಿಮ್ಮನ್ನು ಮುಟ್ಸೋರು ಯಾರು? ಸರ್ಕಾರಕ್ಕೆ ಪ್ರತಿನಿಧಿಯಾಗಿ ಅದರ ಬಗ್ಗೆ ಕೇಳೋರು ಯಾರು? ಅದರಿಂದ ರಾಜಕೀಯ ಮೀಸಲಾತಿ ಬಂದಾಗ ನಾವು ಸ್ಥಳೀಯ ಸಂಸ್ಥೆಗಳಲ್ಲೂ ಇವತ್ತು ಇಡೀ ಮೈಸೂರಿನ 65 ವಾರ್ಡಲ್ಲಿ ನಮ್ಮ ಸಮಾಜದ ಒಬ್ಬ ಪ್ರತಿನಿಧಿನೂ ಇಲ್ಲ. ಎಲ್ಲೋ ಒಂದು ಎರಡು ಬರ್ತಾಯಿತ್ತು, ಅದು ಕೂಡ ಅದನ್ನು ಕೂಡ ಬಹುಸಂಖ್ಯಾತರು ಬಂದು ಅವರ ಒಂದು ಹೋರಾಟದ ಮಧ್ಯದಲ್ಲಿ ನಮ್ಮವರು ಗೆಲ್ಲಕ್ಕಾಯ್ತಾ ಇಲ್ಲ. ಆ ಮೀಸಲಾತಿ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ತತ್ವ ಸಿದ್ಧಾಂತ ಇರ್ತದೆ ಅದು ನಮಗೆ ಸಪೋರ್ಟ್ ಮಾಡುತ್ತೆ. ಅವಾಗ ನಾವು ಬೆಳೆಯೋದಕ್ಕೆ ಚಾನ್ಸ್ ಆಗ್ತದೆ. ನಾವು ಬೆಳೆಯೋ ಗಂಟ ಒಂದು ಮೀಸಲಾತಿ ಬೇಕೇ ಬೇಕು ಅನ್ನೋದು ನನ್ನ ಈ ಮೂಲಕ ಆಗ್ರಹ ಮಾಡ್ತೀನಿ. BJP government last CM ಬೊಮ್ಮಾಯಿನವರು ಇದ್ದಾಗ ನಿಗಮ ಮಂಡಳಿ ಕೊಟ್ಟರು. ಈಗ ನಮ್ಮ siddaramaiahನವರು ಅದಕ್ಕೆ ಅನುದಾನ ಕೊಡೋದ್ರ ಮುಖಾಂತರ ಅದಕ್ಕೆ ಚಾಲನೆ ಕೊಟ್ಟರೆ ನಮ್ಮ ಸಮಾಜಕ್ಕೆ ಹಿಂದುಳಿದಂಥ ಒಂದು ಸಮಾಜ ನಾಳೆ ಬೆಳಕಿಗೆ ಬರೋದಕ್ಕೆ, ಸಮಾಜಕ್ಕೆ ಬೆಳಕು ಕೊಟ್ಟಂಥ ನಾವು ಇವತ್ತು ಕಗ್ಗತ್ತಲ್ಲಿದ್ದೀವಿ. ಅದು ನನಗೆ ತುಂಬ ನೋವಾಗ್ತಾ ಇದೆ. ನಮ್ಮ ಸಮಾಜಕ್ಕೆ ಬೆಳೆಯುವಂಥ ಒಂದು ಈ ಒಂದು ಪ್ರೇರಣೆ ಆಗಬೇಕು, ಈ ಸರ್ಕಾರದಿಂದ ಆಗಬೇಕು. ಮಾನ್ಯ ಪ್ರಧಾನಮಂತ್ರಿಗಳು ವಿಶ್ವಕರ್ಮ ಯೋಜನೆಯಲ್ಲಿ ನಮ್ಮನ್ನು ಸೇರಿಸ್ಬೇಕು ಅನ್ನೋದು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ.
ಅಂದರೆ ಅನುದಾನಗಳು ಬಂದಿಲ್ವಾ ಸರ್ ಇಲ್ಲಿವರೆಗೂ?
ಸರ್, ಈಗ ಬಹುತೇಕ ಸಮುದಾಯಗಳು ಇದೇ ಥರ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತವೆ, ದಿನದರ್ಶಿಕೆ ಬಿಡುಗಡೆ ಮಾಡ್ತವೆ. ಅದಾದ ನಂತರ ಅವು ಹೋರಾಟ ಸಂಘಟನೆ ಅನ್ನೋದನ್ನ ಬಿಟ್ಬಿಡ್ತವೆ. ಈ ನಿಟ್ಟಿನಲ್ಲಿ ನೀವು ಹೇಳ್ತಿದ್ರಲ್ಲ, ಈ ರೀತಿ ಮೂಲಭೂತ ಸೌಕರ್ಯಗಳು, ಮೂಲಭೂತ ಹಕ್ಕುಗಳ ಬಗ್ಗೆ ಏನಾದರೂ ತಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೀರಾ ಹೇಗೆ?
ಈಗ ನನ್ನ ಹಿಂದೆ ನಿಂತರೆ ಈ ಲೇಡೀಸ್ಗಳೇ ಸಾಕು ಸಾಕ್ಷಿ. ಯಾಕೆಂದ್ರೆ ನಾವೇನು ಮಾಡಲಿಲ್ಲ ಅಂದ್ರೆ ಮನೇಲಿ ತಪ್ಪಲೆ ಮುಚ್ಕೊಂಡು ಮಕ್ಕಳು ಸೇವೆ ಮಾಡ್ಕೊಂಡು ಗಂಡದಿರ ಸೇವೆ ಮಾಡ್ಕೊಂಡು ಇರ್ತಿದ್ರು. ನಿಜನ ಸುಳ್ಳು? ಇವತ್ತಿಲ್ಲಿ ಬಂದವರೇ ಏನೋ ನಡೀತಾ ಐತೆ, ನಮ್ಮ ಸಮಾಜಕ್ಕೆ ಕೆಲಸ ನಡೀತಾ ಐತೆ ಅಂತ ಬಂದೈತೆ, ಅವ್ರಿಗೆ ವಿಚಾರ ಬರ್ತದೆ. ಹೌದಾ ತಾನೆ? ಎಲ್ಲರೂ ಪ್ರತಿಯೊಬ್ಬರು ಎಚ್ಚೆತ್ಕೋತಾರೆ, ಹೌದು ನಮ್ಮ ಸಮಾಜ ಅಂದ್ರೆ ಏನು, ನಮ್ಮ ಸಮಾಜಕ್ಕೆ ಏನು ಸೌಲಭ್ಯ ಸಿಗ್ತೈತೆ, ನಮ್ಮ ಮಕ್ಳಿಗೆ ಹೆಂಗೆ ಮುಂದೆ ಭವಿಷ್ಯ. ಈಗ 2A ಸಿಗ್ತಾಯಿತ್ತು ನಮಗೆ, 2Aನಲ್ಲೂ ಅನ್ಯಾಯ ಆಗ್ತೈತೆ. ಅದು ಉತ್ತರ ಕರ್ನಾಟಕದವರು ಲಿಂಗಾಯತರುಗಳೆಲ್ಲ ನಮ್ಮ 2Aನ ಮೇಲೆ ದಾಳಿ ಮಾಡಿ ಅದನ್ನು ಸರ್ಕಾರಿ ಆದೇಶಗಳನ್ನೆಲ್ಲ ಕಡೆಗಣಿಸಿ ಕೆಲವರೆಲ್ಲ ಒಳೆ ಹಾಕೊಂಡು 2A ಸೌಲಭ್ಯ ಪಡೀತಾ ಇದ್ದಾರೆ. ನಮಗೆ ಸಿಗಬೇಕಾದಂಥ ಪಾಲನ್ನ ಅವ್ರು ಪಡೀತಾ ಇದ್ದಾರೆ. ಅವ್ರು ಪಡೀಲಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಪಡೆಯೋದಕ್ಕೆ ಅಷ್ಟೈತೆ. ಆದರೆ ನಮ್ದನ್ನೇ ಪಡಿಬೇಕು ಅನ್ನೋದೇನೈತೆ? ಆಯ್ತಲ್ವಾ, ನಮ್ಮನ್ನು ಪಡೆದ ಮೇಲೆ ನೀವು ಏನಂತ ಹೇಳ್ಬೇಕು? ನಮ್ಮನ್ನು ಗಾಣಿಗರು ಅಂತ ಹೇಳ್ಬೇಕು. ನೀವು ನಮ್ಮ ಸೌಲಭ್ಯ ಪಡೆದ ಮೇಲೆ ನಮ್ಮ ಗಾಣಿಗರು ಅಂತ ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ನಾವು ಲಿಂಗಾಯತರು ಅಂತ ಹೇಳ್ತಾರೆ. ಇದೆಷ್ಟು ಮಟ್ಟ ಸರಿ? ಇದೇನಾಗ್ತದೆ ಅಂತ ಜನಗಣತಿಯಲ್ಲಿ ಬಂದಾಗ ಗಾಣಿಗರು ಅಂತ ಇಷ್ಟು ಲಕ್ಷ ಜನ ಅವರೇ ಅಂತಂದರೆ ಅವಾಗ ನಮಗೆ ಮೀಸಲಾತಿ ಹೆಚ್ಚಿಗೆ ಮಾಡ್ತಾರೆ. ನಾವು ಅವ್ರ ಸೌಲಭ್ಯ ಪಡೆಯೋದಕ್ಕೆ ಮಾತ್ರ ಗಾಣಿಗರು ಅಂತ ಹೇಳ್ತಾರೆ, ಸೌಲಭ್ಯ ಪಡೆದಾದ್ಮೇಲೆ ನಾವು ಲಿಂಗಾಯತರು ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟದ ನ್ಯಾಯ? ಆಯಿತು, ಹೋಟೆಲ್ ಸೌಲಭ್ಯ ಯಾರು ಪಡ್ತಾರೆ? ನಮ್ಮ ಗಂಡು ಮಕ್ಳಿಗೆ ಹೆಣ್ಮಕ್ಳು ಯಾರು ಕೊಡ್ತಾರಾ? ಅಟ್ಲೀಸ್ಟ್ ಮದುವೆನಾರು ಮಾಡ್ಕೊಳ್ಳವ ಅಂದರೆ ಅದೂ ಮಾಡಲ್ಲ. ನೀವು ಮಾಂಸ ತಿಂತೀರಾ ಅಂದ್ಬಿಟ್ಟಿದ್ದಾನೆ, ನಮ್ಮ ಸಂಬಂಧನೂ ಬೆಳೆಸಲ್ಲ. ಈ ಥರ ಹಾಗಾದರೆ ಒಬ್ರಿಗೊಬ್ರು ಸಂಕುಚಿತ ಭಾವನೆ ಆದರೆ ಸಮಾಜ ಬೆಳೆಯೋದು ಹೆಂಗೆ? ಹೌದಲ್ವಾ? ಈ ಸಮಾಜ ಬೆಳಿಬೇಕು ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ, ನಮ್ಮಲ್ಲಿ ಏನಾಗ್ತದೆ ದಿನಗಳು ಇರೋದ್ರನ್ನೆಲ್ಲ ಒಗ್ಗಟ್ಟು ಅನ್ನೋದು ಬರೋದೇ ಇಲ್ಲ. ನಾವು ದಿವಸ ಬೆಳಗ್ಗೆ ಆದರೆ ಹೊಟ್ಟೆಪಾಡು ನೋಡೋದೇ ಆಯ್ತದೆ, ಹೋರಾಟ ಮಾಡೋಕ್ಕಾಗಲ್ಲ. ಅದರಿಂದ ಅದನ್ನು ಈ ವೇದಿಕೆ ಮುಖಾಂತರ, ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ಸಮಾಜಕ್ಕೆ ತಿಳುವಳಿಕೆ ಕೊಡುವಂಥ ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ.
ಅಂದರೆ CMನೇನಾದ್ರು ಭೇಟಿಯಾಗಿದ್ರೆ ಸರ್, ಏನಾದರೂ ಮನವಿ ಸಲ್ಲಿಸಿದ್ರ?
CMನವ್ರನ್ನ ಭೇಟಿ ಮಾಡಿ ನಮ್ಮ ಸಮಾಜಕ್ಕೆಲ್ಲ ಮನವಿಗಳನ್ನೆಲ್ಲ ನಮ್ಮ ಸೆಂಟ್ರಲ್ ಆಫೀಸ್ ಇದರಿಂದ ಕೊಟ್ಟಿದ್ದೀವಿ. ಆಲ್ರೆಡಿ ಹಲವಾರು ಮನವಿಗಳನ್ನು ಕೊಟ್ಟಿದ್ದೀವಿ. ಅವರು ಸ್ಪಂದಿಸ್ತೀನಿ ಅಂತಲೂ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರೇನಾದ್ರು ಸ್ಪಂದಿಸಲಿಲ್ಲ ಅಂತಂದರೆ ದೊಡ್ಡ ಮಟ್ಟದಲ್ಲಿ ನಾವು ಅನಂತ ಅವ್ರ ಮಾಜಿ ಮೇಯರ್ ಅನಂತಣ್ಣ ಇದ್ದಾರಲ್ಲ, ಅವ್ರ ಮುಖಾಂತರ ಒಂದು ಯಾವುದು ರೂಪುರೇಷೆಗಳನ್ನ ಒಪ್ಕೊಂಡು ಒಂದು ಹೋರಾಟ ಮಾಡಬೇಕಾಗ್ತದೆ. ಸಮಾಜನ ಬೆಳೆಸೋದಕ್ಕೆ ಕಟ್ಟೋದಕ್ಕೋಸ್ಕರ ನಾವು ಯಾವ ತ್ಯಾಗ ಮಾಡೋಕ್ಕೂ ನಾವು ಸಿದ್ಧ ಇದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.